ಸರ್, ನಂತರ ಹುಡುಗಿರು ತಿಂಗಳಿಗೆ 70ರಿಂದ 80 ಸಾವಿರವರೆಗೂ ದುಡಿಬೋದು. ಹೇಗೆ ಅಂತ ತಿಳಿಸ್ಕೊಡ್ತೀನಿ, ಈ ವಿಡಿಯೋನ ಫುಲ್ ನೋಡಿ. ಈ ಮಿಷಿನ್ ನಿಮ್ಮ ಮನೇಲಿದ್ರೆ ತಿಂಗಳ ತಿಂಗಳ ನಿಮ್ಗೆ 70,000 ರೂಪಾಯಿ ಕೊಡುತ್ತೆ ಸರ್ ಈ ಮಿಷಿನ್. ಯಾರ್ಯಾರು ಈ ವಿಡಿಯೋನ ಕುಲ್ತ್ಕೊಂಡು ಮಲ್ಕೊಂಡು ನೋಡ್ತಾನೆ ಇದ್ದೀರೋ ಹಾಗೇನೆ ನೋಡ್ತಾನೆ ಇರಿ. ಈ ಲಿಯೋ ಮಿಷನ್ನ ತಗೊಳ್ಳಿ, ಇದೇ ನಿಮಗೆ ದುಡಿದು ಕೊಡುತ್ತೆ. ಕಾಲೇಜ್ಗೆ ಹೋಗೋ ಹುಡುಗ ಹುಡುಗಿ ಕೂಡ ಈ ಮಿಷಿನ್ನ ತಗೊಂಡು 40,000 ದುಡಿತಾ ಇದ್ದಾರೆ. ಇದು ಯಾವುದೇ ರೀತಿಯ ಸುಳ್ಳಲ್ಲ, ಫೇಕ್ ಅಲ್ಲ. ನಮ್ಮ ಸ್ಟೋರಿಗೆ ವಿಸಿಟ್ ಮಾಡಿ ನಾವು ಪ್ರೂಫ್ನ ತೋರಿಸ್ತೀವಿ. ಸರ್, ನನ್ನ ಹೆಸರು ನರ್ಮದಾ ಅಂತ, ಲಿಯೋ ಕಂಪ್ನಿಯಿಂದ ಮಾತಾಡ್ತಾ ಇದ್ದೀವಿ. ಲಿಯೋ ಕಂಪನಿ ಬಂದು ನಿಮಗೆ 20 ಇಯರ್ಸಿಂದ ನಿಮಗೆ ನಡೀತಾ ಇದೆ. ಇವತ್ತಿನ ವಿಡಿಯೋದಲ್ಲಿ Leo 7G updated version ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ ಸರ್. ಸರ್, ವರ್ಕ್ ಮಾಡೋದು ತುಂಬ ಈಸಿ. ಇಲ್ಲಿ ನೋಡಿ, ಫಸ್ಟ್ ಸ್ಟೆಪ್ಪಲ್ಲಿ ನೀವು ಡಿಸೈನ್ ಸೆಲೆಕ್ಟ್ ಮಾಡಿದ್ರೆ ಸ್ಟಾರ್ಟ್ ಕೊಟ್ಟರೆ ಆಟೋಮೆಟಿಕ್ ನಿಮಗೆ ಮಿಷಿನ್ ರನ್ ಆಗುತ್ತೆ ಸರ್. ನೀವು ಬೇರೆ ಕೆಲಸ ಕೂಡ ಮಾಡ್ಕೋಬೋದು ನೀವು. ಸರ್, ಆಲ್ ಓವರ್ ಕರ್ನಾಟಕಕ್ಕೆ ನಮ್ಮ ಕಡೆಯಿಂದ ಟ್ರೈನಿಂಗ್ ಮತ್ತು ಇನ್ಸ್ಟಾಲೇಷನ್ ಕೂಡ ಇರುತ್ತೆ. ಮತ್ತು 2 ಡೇಸ್ ಕಂಪ್ಲೀಟ್ ಟ್ರೈನಿಂಗ್ ಇರುತ್ತೆ ಸರ್. ಅವ್ರ ಮನೆಗೆ ಹೋಗಿ ನಾವು 2 ಡೇಸ್ ಕಂಪ್ಲೀಟ್ ಟ್ರೈನಿಂಗ್ ಮಾಡಿಸಿ ಅವ್ರ ಕೈಯಿಂದನೇ ಒಂದು ಬ್ಲೌಸ್ ಕಂಪ್ಲೀಟ್ ಆಗೋವರೆಗೂ ನಮ್ಮ ಟ್ರೈನರ್ ಪರ್ಸನ್ ಟ್ರೈನಿಂಗ್ ಮಾಡಿಬಿಟ್ಟೆ ಬರ್ತಾರೆ ಸರ್. ಈ ಮಿಷಿನ್ನ ಇಟ್ಕೊಂಡು ನೀವು ಬ್ಲೌಸ್ ಪರ್ಪಸ್ ಯೂಸ್ ಮಾಡ್ಬೋದು, ಲೆಹೆಂಗಾ, ಚೂಡಿದಾರ್ಸ್, ಗಾಗ್ರಾ ಮತ್ತು ಲೋಗೋಸ್ ಮಾಡ್ಕೋಬೋದು, ಫೋಟೋ ಫ್ರೇಮ್ಸು, ಈ ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ನೀವು ವರ್ಕ್ಗಳನ್ನ ಕೂಡ ಮಾಡ್ಬೋದು ಈ ಮಿಷಿನಲ್ಲಿ. ಒಂದು ಸಿಂಪಲ್ ಡಿಸೈನ್ ಮಾಡಿದ್ರು ಕೂಡ ನಿಮಗೆ 600 to 700 ಆಗುತ್ತೆ. ಅದೇ ನಿಮಗೆ full designs work, full sleeves, full back ನೆಕ್ಕೆಲ್ಲ ಮಾಡಿದ್ರೆ ಪರ್ ಡೇಗೆ ನೀವು ಅದು ಒಂದು ಡಿಸೈನ್ ಮಾಡಿ 1500 ಕೂಡ ಚಾರ್ಜಸ್ ಮಾಡ್ಕೋಬೋದು. ಪರ್ ಡೇಗೆ ನೀವು 3,000 to 4,000 ಕೂಡ ಅರ್ನ್ ಮಾಡ್ಬೋದು ಸರ್ ಈ ಮಿಷಿನ್ನ ಇಟ್ಕೊಂಡು. ಸರ್, ಕಾಲೇಜ್ ಸ್ಟೂಡೆಂಟ್ ಕೂಡ ಪಾರ್ಟ್ ಟೈಮ್ ಮಿಷಿನ್ನ ಪರ್ಚೇಸ್ ಮಾಡಿ ಅರ್ನ್ ಮಾಡ್ತಾ ಇದ್ದಾರೆ. ಹೇಗೆ ಅಂದರೆ ಅವ್ರು ಕಾಲೇಜ್ ಮುಗಿಸ್ಕೊಂಡು ಬಂದು ಒಂದು 2 ಅವರ್ಸ್ 3 ಅವರ್ಸಲ್ಲಿ ಕೂಡ 1 ಆರ್ 2 ಬ್ಲೌಸಸ್ ಕಂಪಲ್ಸರಿ ಮಾಡಲೇಬೋದು. ಡಿಸೈನ್ಸ್ ನೀವು ಹಾಕಿ ಬಿಟ್ಟರೆ ಆಟೋಮೆಟಿಕ್ ಅದು ರನ್ ಆಗ್ತಿರುತ್ತೆ, ಬೇರೆ ಕೆಲಸ ಕೂಡ ಮಾಡ್ಕೋಬೋದು. ಇದ್ರ ಮುಂದೆನೇ ನಿಂತ್ಕೋಬೇಕಂತ ಏನೂ ಅವಶ್ಯಕತೆನೇ ಇಲ್ಲ ಸರ್ ನಿಮಗೆ. ಸರ್, ನಮ್ಮ ಹತ್ರ ಬಂದು ನಿಮಗೆ 3 ಮಾಡಲ್ಸ್ ಇದೆ. ಇದು ಬಂದು ನಿಮಗೆ ಟಾಪ್ ಎಂಡ್ ಮಾಡಲ್ ಅಂತ ಹೇಳ್ಬೋದು ಸರ್. 7Gಗೆ ಅಪ್ಗ್ರೇಡ್ ಆಗಿರೋ ಮಿಷಿನ್ಸು. ಇದರಲ್ಲಿ ಏನಂದರೆ ನಿಮಗೆ 12 ನೀಡಲ್ಸ್ ಬರುತ್ತೆ. ಫ್ರೇಮ್ ಸೈಜ್ ಬಂದು ನಿಮಗೆ 20 by 32 inches ಬರುತ್ತೆ. Back front at a time cover ಆಗುತ್ತೆ. ಸ್ಲೀವಿಗೆ ಮಾತ್ರ ಚೇಂಜ್ ಮಾಡ್ಕೋತೀರಾ. 2 ಸತಿ ಮಾಡಿದ್ರೆ ಒಂದು ಬ್ಲೌಸ್ ಕಂಪ್ಲೀಟ್ ಆಗುತ್ತೆ. ಇದರಲ್ಲಿ ಕೂಡ ನೀವು ಸ್ಯಾರೀಸ್ ಆಗಿರಲಿ, ಲೆಹಂಗಾ ಆಗಿರಲಿ, ಚೂಡಿದಾರ್ ಆಗಿರಲಿ, ಯಾವ ಥರ ಡಿಸೈನ್ಸ್ ಬೇಕಾದರೂ ಮಾಡ್ಬೋದು. ಯಾವ ಥರ ಡಿಸೈನ್ಸ್ ಬೇಕಾದ್ರೂ ಮಾಡ್ಬೋದು. ಇದರಲ್ಲಿ ನಿಮಗೆ ಫೋಟೋ ಫ್ರೇಮ್ಸ್ ಕೂಡ ಮಾಡ್ಕೋಬೋದು ಸರ್. ಸರ್, ಇದು ಬಂದು ನೆಕ್ಸ್ಟ್ ಮಾಡಲು. ಇದರಲ್ಲಿ ನಿಮಗೆ 12 ನೀಡಲ್ಸ್ ಬರುತ್ತೆ, 7Gಗೆ ಅಪ್ಗ್ರೇಡ್ ಆಗಿರುತ್ತೆ ಈ ಮಿಷಿನ್ಸ್ ಕೂಡ. ಇದರಲ್ಲಿ ನಿಮಗೆ 20 by 48. ಈ ಮಾಡಲ್ಗೂ ಈ ಮಾಡಲ್ಗೆ ಏನು ಡಿಫ್ರೆನ್ಸ್ ಅಂದರೆ ಇದು 20 by 32 ಬರುತ್ತೆ, ಇದು 20 by 48 ಬರುತ್ತೆ. ಸ್ವಲ್ಪ ಫ್ರೇಮ್ ದೊಡ್ಡದು ಬರುತ್ತೆ. ಇದರಲ್ಲಿ ನಿಮಗೆ ಬ್ಲೌಸು ಕಂಪಲ್ಸರಿ 2 ಟೈಮ್ಸ್ ಮಾಡಲೇಬೇಕಾಗಿರುತ್ತೆ. ಇದರಲ್ಲೂ ಸ್ಯಾರೀಸು, ಲೆಹಂಗಾ, ಚೂಡಿದಾರ್ಸ್, ಗಾಗ್ರಾ ಈ ಥರ ಎಲ್ಲ ಮಾಡಲ್ಸು ಮಾಡ್ಬೋದು. ಈ ಎರಡು ಮಿಷಿನು ಅಪ್ಡೇಟೆಡ್ ವರ್ಷನ್ ಮಿಷಿನ್ ಅಂತ ಹೇಳ್ತೀನಿ ಸರ್. ಇದು ಬೇಸಿಕ್ ಮಾಡಲ್ ಸರ್. ಇದರಲ್ಲಿ ನಿಮಗೆ 12 ನೀಡಲ್ಸ್ ಬರುತ್ತೆ. ಫ್ರೇಮ್ ಸೈಜ್ ಬಂದು ನಿಮಗೆ 16 by 24 inches ಇರುತ್ತೆ. ಇದರಲ್ಲಿ ನಿಮಗೆ ಬ್ಯಾಕ್ ನೆಕ್ ಒಂದೇ ಸತಿ ಕವರ್ ಆಗುತ್ತೆ.
ಎರಡು ಸ್ಲೀವ್ಸ್ 2 ಟೈಮ್ಸ್ ಮಾಡ್ತೀರಾ, ಫ್ರಂಟ್ ನೆಕ್ಕು 1 ಟೈಮ್. ಟೋಟ್ಲಿ ಒಂದು ಬ್ಲೌಸ್ಗೆ ನೀವು 4 ಟೈಮ್ಸ್ ಆದರೂ ಕ್ಲಾತ್ ಚೇಂಜ್ ಮಾಡಿ ಮಾಡೋ ಥರ ಇರುತ್ತೆ ಸರ್ ನಿಮಗೆ. ಸರ್ ಪ್ರೈಸ್ ಬಂದು ನಿಮಗೆ 3 ಲಕ್ಷದಿಂದ 5 ಲಕ್ಷದವರೆಗೂ ಇದೆ ಮಿಷಿನ್ ಪ್ರೈಸಸ್ಸು. ಮತ್ತು ನೀವು ಸ್ಟೋರಿಗೆ ಏನಾದರೂ ವಿಸಿಟ್ ಮಾಡ್ತಾರೆ ನಿಮಗೆ ಮುದ್ರಾ ಸ್ಕೀಮ್ಸ್ ಬಗ್ಗೆ ಕೂಡ ನಾವು ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀವಿ. ಬ್ಯಾಂಕಲ್ಲಿ ಕೂಡ ನೀವು ಅಪ್ಲೈ ಮಾಡ್ಕೋಬೋದು. 75% ಲೋನ್ ಅವೈಲಬಲ್ ಇದೆ ನಿಮಗೆ. 25% ನೀವು ಡೌನ್ ಪೇಮೆಂಟ್ ಮಾಡೋ ಥರ ಇರುತ್ತೆ ಸರ್. ಸರ್ ಅವ್ರ ಊರಲ್ಲೇ ಆಲ್ರೆಡಿ ಟೈಲರಿಂಗ್ ಮಾಡ್ತಿರ್ತಾರೆ, ಒಬ್ಬರಿಲ್ಲ ಇಬ್ಬರಲ್ಲ 3 ಜನ ಕೂಡ ಮಾಡ್ತಿರ್ತಾರೆ. ಅವ್ರ ಕಾಂಟ್ಯಾಕ್ಟು ಇವ್ರ ಹತ್ರ ಇತ್ತು ಅಂದರೆ ಪರ್ ಡೇಗೆ ನೀವು ಒಂದು ಬ್ಲೌಸ್ ಮಾಡಿದ್ರು ಕೂಡ ಮಂತ್ಲಿ ನೀವು 60 to 70,000 ನೀವು ಅರ್ನ್ ಮಾಡ್ಬೋದು ಸರ್. ಸರ್ ಬ್ಯಾಂಗ್ಳೂರು ಸಿಟಿಯಲ್ಲಿ ನಿಮಗೆ ಆಲ್ಮೋಸ್ಟ್ ನಿಮಗೆ 90 to 1 ಲ್ಯಾಕ್ವರೆಗೂ ಮಾಡ್ತಿದ್ದಾರೆ. ಯಾಕಂದರೆ ಇಲ್ಲಿ ಸಿಟಿ ಮೇಲೆ ಡಿಪೆಂಡ್ ಆಗುತ್ತೆ, ಕಾಸ್ಟ್ ಕೂಡ ಅದೇ ಥರ ಇರುತ್ತೆ. ಒಂದು ಸಿಂಪಲ್ ಡಿಸೈನ್ ಅಂದರೆ 1000 ರುಪೀಸ್ ಆಗುತ್ತೆ. ಮತ್ತು ಅಲ್ಲಿಗೂ ಇದಕ್ಕೂ ಏನು ಡಿಫ್ರೆನ್ಸ್ ಅಂದರೆ ನಿಮಗೆ ಇಲ್ಲಿ ಸಿಟಿಯಲ್ಲಿ ನಿಮಗೆ 1000 ರುಪೀಸ್ ಆದರೆ ಅಲ್ಲಿ ನಿಮಗೆ 500 ಆಗುತ್ತೆ. ಅದು ಆ ಥರ ಡಿಫ್ರೆನ್ಸ್ ಇರುತ್ತೆ ಸರ್ ನಿಮಗೆ.
ಸರ್, ಇದುವರೆಗೆ ನೀವು ಏನು ನೋಡಿದಿರಲ್ಲ, ಯಾವುದೇ ಎಂಬ್ರಾಯ್ಡ್ರಿ ಮಷಿನ್ ತಗೊಂಡ್ರೆ ಸರ್ ನಿಮಗೆ ಸ್ಟಿಚಿಂಗ್ ಮಷಿನ್ ಫ್ರೀ ಇರುತ್ತೆ. ಇದು ಎರಡರಲ್ಲಿ ಯಾವ್ದಾದ್ರು ಒಂದು ಸೆಲೆಕ್ಟ್ ಮಾಡ್ಕೊಬೋದು ಸರ್. ಹಾಗೆ ನಿಮಗೆ 50,000 ರೂಪಾಯಿ ಮಟೀರಿಯಲ್ಸ್ ಫ್ರೀಯಾಗಿ ಸಿಗ್ತಾ ಇದೆ. ಬನ್ನಿ ತಿಳಿಸ್ಕೊಡ್ತೀನಿ ಸರ್. ನಿಮಗೆ ಫುಲ್ ಕ್ಯಾನ್ವಾಸ್ ರೋಲ್ ಸಿಗುತ್ತೆ, ಟೂಲ್ಸ್ ಬಾಕ್ಸ್ ಸಿಗುತ್ತೆ, ಎಂಬ್ರಾಯ್ಡ್ರಿ ಥ್ರೆಡ್ ಸಿಗುತ್ತೆ, ಜರಿ ಥ್ರೆಡ್ ಸಿಗುತ್ತೆ, ಬಾಬಿನ್ ವೈಂಡಿಂಗ್ ಮಷಿನ್ ಸಿಗುತ್ತೆ, ಲೋಗೋ ಫ್ರೇಮ್ ಕಿಟ್ ಸಿಗುತ್ತೆ ಸರ್, ಲೋಗೋ ಫ್ರೇಮ್ ಕಿಟ್ ಸಿಗುತ್ತೆ. ಹಾಗೆ ನಿಮಗೆ ಡಿಸೈನ್ ಕ್ಯಾಟ್ಲಾಗ್ ಸಿಗುತ್ತೆ ಸರ್. ನಿಮಗೆ ಮಿರರ್ ಶೀಟ್ ಕೂಡ ಸಿಗುತ್ತೆ ಸರ್ ನಿಮಗೆ. ಸರ್, ಸರ್ವಿಸ್ ಬಂದ್ಬಿಟ್ಟು ಮೇನ್ ಆಗಿರುತ್ತೆ ಸರ್. ನಿಮಗೆ ವ್ಯಾಲ್ಯೂಯಬಲ್ ಒಂದು ಸರ್ಟಿಫಿಕೇಟ್ ಸಿಗುತ್ತೆ. ಇದು 2 ಇಯರ್ ವಾರಂಟಿ ಇರುತ್ತೆ ನಿಮಗೆ, 1 ಇಯರ್ ಫ್ರೀ ಸರ್ವಿಸ್ ಇರುತ್ತೆ ಸರ್. ಸರ್ವಿಸ್ ಬಂದ್ಬಿಟ್ಟು ಸರ್ ನಿಮಗೆ ಫಸ್ಟ್ ವಿಡಿಯೋ ಕಾಲ್ ಆಕ್ಸೆಸ್ ಮಾಡ್ತೀವಿ ನಾವು. ಅದ್ರ ಮೇಲೆ ಆಗಿಲ್ಲ ಅಂತಂದರೆ, ವಿಡಿಯೋ ಕಾಲ್ ಪ್ರಾಬ್ಲಮ್ ಸಾಲ್ವ್ ಆಗಿಲ್ಲ ಅಂದರೆ ವಿತಿನ್ 24 ಅವರ್ಸಲ್ಲಿ ನಾವು ನಿಮ್ಮ ಮನೆಗೆ ಬಂದು ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಡ್ತೀವಿ ಸರ್. ಸರ್, ನಮ್ಮ ಅಡ್ರೆಸ್ ಬಂದುಬಿಟ್ಟು ಬೆಂಗಳೂರಲ್ಲಿ ಹೊಸೂರು ಮೇನ್ ರೋಡ್ ಬೊಮ್ಮನಹಳ್ಳಿ ಜಂಕ್ಷನಲ್ಲಿ ಬರುತ್ತೆ ಸರ್. ಟೈಮಿಂಗ್ಸ್ ಬಂದುಬಿಟ್ಟು ನಿಮಗೆ 10:30 to 7 o'clock ಇರುತ್ತೆ ಸರ್. ಸರ್, ನಮ್ಮ ಶಾಪು ಯಾವತ್ತೂ ರಜೆ ಇರಲ್ಲ. ನೀವು ಸಂಡೇ ಬೇಕಾದ್ರೆ ಬರ್ಬೋದು, ಸ್ಯಾಟರ್ಡೆ ಬೇಕಾದ್ರೆ ಬರ್ಬೋದು, ಯಾವ ದಿನ ಬೇಕಾದ್ರೆ ಬಂದು ವಿಸಿಟ್ ಮಾಡ್ಬೋದು ಸರ್ ನೀವು. ಸರ್, ಇನ್ನು ಹೆಚ್ಚಿನ ಮಾಹಿತಿ ಬೇಕಂತಂದರೆ ಡೈರೆಕ್ಟಾಗಿ ನಮ್ಮ ಕಂಪ್ನಿಗೆ ವಿಸಿಟ್ ಮಾಡಿ, ನಾವು ನಿಮ್ಗೆ ಸಿಗ್ತೀವಿ, ಅಥವಾ ನಮ್ಮ ಕೆಳಗಡೆ ಬರ್ತಿರೋ ನಂಬರಿಗೆ ಕೂಡ ಕಾಲ್ ಮಾಡ್ಬೋದು ನೀವು.
ಪರ್ ಡೇಗೆ ನಾವು 4 ಡಿಸೈನ್ ಹಾಕಿದ್ರಂದ್ರೆ ಮಿನಿಮಮ್ಮು ನಾವು 500 600 ಸರ್. 600 ಆದರೆ 2400 ನಾವು ಗೈನ್ ಮಾಡ್ತೀವಿ. ಇಂಟು 30 ನಾವು ಕ್ಯಾಲ್ಕುಲೇಷನ್ ಮಾಡಿಕೊಂಡ್ರೆ ಎಷ್ಟು ಬರುತ್ತೆ ನೋಡಬೇಕು.